ಕ್ಯಾನ್ಸರ್ ಕಾಯಿಲೆಯಿಂದ ಇದಾಗ ನಮ್ಮನ್ನೆಲ್ಲ ಅಗಲಿ ಹೋಗಿರುವಂತಹ ಅಪರ್ಣ ಅವರ ಬಳಿ ಎಷ್ಟೆಷ್ಟು ಆಸ್ತಿ ಇದೆ, ಏನೆಲ್ಲ ಮಾಡಿದ್ದಾರೆ, ಬನ್ನಿ ಒಟ್ಟು ಆಸ್ತಿಯ ಬಿಲ್ಲನ್ನು ನೋಡ್ಕೊಂಬರೋಣ ವೀಕ್ಷಕರ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಅಪರ್ಣ ಅವರು ಇದೀಗ ಕನ್ನಡದ ಕನ್ನಡದ ಅಪ್ಪಟ ಕನ್ನಡತಿ ಅಂತಾನೆ ಹೇಳ್ಬೋದು. ಯಾಕೆಂದರೆ ಕನ್ನಡದಲ್ಲಿ ಸತತ ಎಂಟು ಗಂಟೆಗಳ ಕಾಲ ನಿರೂಪಣೆ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಇವರ ನಟನೆಯನ್ನ ನೋಡಿದವರು ಎಲ್ಲರೂ ಅದ್ಭುತವಾಗಿ ಶಿಳ್ಳೆ ಹೊಡೆದಂತೂ ಫಿಕ್ಸ್. ಆದರೆ ಇದೀಗ ನಿರೂಪಣೆ ಅಲ್ಲದೆ ಇದೀಗ ಕಾಮಿಡಿಯಲ್ಲೂ ಸೈ ಎನಿಸಿಕೊಂಡಿದ್ದಾರೆ ಅಪರ್ಣ ಅವರು. ಮಜಾ ಟಾಕೀಸ್ ಎಂಬ ಬಿಗ್ ರಿಯಾಲಿಟಿ ಶೋನಲ್ಲಿ ಅಪರ್ಣ ಅವರ ಕಾಮಿಡಿ ನೋಡಿದ್ರೆ ಎಂಥವರು ಕೂಡ ನಕ್ಕು ನಲಿಯೋದಂತೂ ಪಕ್ಕ ಖಂಡಿತ ಕಂಡ್ರಿ. ಆದರೆ ಇವತ್ತು ಕ್ಯಾನ್ಸರ್ ಎಂಬ ಮಹಾಕಾಯಿಲೆಗೆ ತುತ್ತಾಗಿ ಅಪರ್ಣ ಅವರನ್ನು ನಾವು ಕಳ್ಕೊಂಡಿದ್ದು ಇಡೀ ಚಿತ್ರರಂಗಕ್ಕೆ ಕಣ್ಣೀರು ತರುವಂತಹ ಸುದ್ದಿ ಅಂತಾನೆ ಹೇಳ್ಬೋದು. ಅಪರ್ಣ ಅವರು ಮೆಟ್ರೋದ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ರೈಲ್ವೆನಲ್ಲಿ ಇದೀಗ ಅವರದೇ ಆದ ತುಂಬ ಅದ್ಭುತ ವಾಯ್ಸ್ ಕೂಡ ಕೊಟ್ಟಿದ್ದಾರೆ. ಕೆಲವು ಜನರಿಗೆ ಇದು ಅಪರ್ಣ ಅವರದ್ದೇ ವಾಯ್ಸ್ ಎಂದು ಗೊತ್ತಾಗಿರಲಿಲ್ಲ. ಕೊನೆಗೆ ಅವರು ಸತ್ತ ಬಳಿಕ ಇದೀಗ ಅಪರ್ಣ ಅವರ ವಾಯ್ಸ್ ಇದು ಎಂದು ತಿಳಿದು ಪದೇ ಪದೇ ಕೇಳಲಿಕ್ಕೆ ಆನಂದ ಪಡ್ತಾ ಇದ್ದಾರೆ ವೀಕ್ಷಕರೇ. ಅಪರ್ಣ ಅವರು ಅಷ್ಟು ಮುದ್ದಾಗಿದ್ರು ಕೂಡ ಒಳ್ಳೆಯ ಕನ್ನಡತಿ, ಕನ್ನಡದ ಅಪ್ಪಟ ಅಭಿಮಾನಿ ಅಂತಾನೆ ಹೇಳ್ಬೋದು. ಅಪರ್ಣ ಅವರನ್ನ ನಾವು ಕಳ್ಕೊಂಡಿದ್ದು ನಿಜಕ್ಕೂ ಬೇಸರ ತರಿಸಿದೆ ವೀಕ್ಷಕರ. ಅಪರ್ಣ ಅವರು ಬರೋಬ್ಬರಿ ಒಂದು ಕೋಟಿ ಮನೆಯನ್ನ ಹೊಂದಿದ್ದು ಆಲ್ಮೋಸ್ಟ್ ಎಲ್ಲ ಒಟ್ಟು ಟೋಟಲ್ ಹತ್ತು ಕೋಟಿ ಆಸ್ತಿಯನ್ನ ಹೊಂದಿದ್ದಾರೆ ಎಂದು ಮೂಲಗಳು ತಿಳಿಸಿವೆ ವೀಕ್ಷಕರ. ಬರೋಬ್ಬರಿ ಈ ಒಂದು ಆಸ್ತಿಯನ್ನ ಬಿಟ್ಟು ಅಗಲಿದ್ದು ನಿಜಕ್ಕೂ ಬೇಸರ ತರಿಸಿದೆ. ಇದೀಗ ದತ್ತು ಮಗಳನ್ನ ಸಾಕಿರುವ ಅಪರ್ಣ ಅವರು ಮಕ್ಕಳಿಲ್ಲ ಎಂಬ ಕೊರಗು ಕೂಡ ಕಾಣ್ತಾ ಇದೆ. ಅವರ ಪತಿಯಾಗಿರುವಂತಹ ನಾಗರಾಜ್ ವತ್ಸಾರೆ ಅವರು ಅಪರ್ಣ ಅವರನ್ನ ಉಳಿಸಿಕೊಳ್ಳಲು ಸತತ ಎರಡು ವರ್ಷಗಳ ಕಾಲ ಪ್ರಯತ್ನ ಪಟ್ಟರು ಉಳಿಸಿಕೊಳ್ಳಲು ಸಾಧ್ಯವಾಗದೆ ಇವತ್ತು ಕಣ್ಣೀರನ್ನ ಇಡ್ತಾ ಇದ್ದಾರೆ. ಪತ್ನಿ ಅಗಲಿಕೆಯ ನೋವು ಇನ್ನಷ್ಟು ಜಾಸ್ತಿ ತರಿಸಿದೆ. ಪ್ರೀತಿಸಿ ಮದುವೆಯಾದಂತಹ ಅಪರ್ಣ ಅವರು ಇದೀಗ ಅವರನ್ನ ಕಳ್ಕೊಂಡಿದ್ರು ಎಂಬ ನೋವು ಕೂಡ ನಾಗರಾಜ್ ಅವರಿಗೆ ಕಾಡ್ತಾ ಇದೆ. ಆದರೆ ಎಷ್ಟು ಆಸ್ತಿ ಇದ್ರೆ ಏನು ವೀಕ್ಷಕರ, ಪತ್ನಿ ಇಲ್ಲ ಎಂಬ ಕೊರಗು ಅವರಲ್ಲೂ ಕಾಡ್ತಾ ಇದೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ? ಅಪರ್ಣ ಅವರು ಮತ್ತೊಮ್ಮೆ ಹುಟ್ಟಿ ಬರಲಿ ಎಂಬುದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.